ಮಗು ಮಳೇಶ, ಸಬ್ಬನ ಸರ್ವತನಲ್ಲಿ ಈ ಕಡೆ ಬರಲು ಕಾರಣ ಏನು ಕಂದ?
ತಾಯಿ, ತಾಯಿ, ನನ್ನ ಗುರು ಕಾಡಬಾರದು ಕಾಡಿದ್ದಾನೆ, ಬೇಡಬಾರದನ್ನು ಬೇಡಿದ್ದಾನೆ ತಾಯಿ.
ಕಂದ,
ತಾಯಿ, ನನ್ನ ಗುರು ವೀರೇಶನು ಹುಲಿ ಹಾಲನ್ನು ಹಿಂಡಿ ತಂದು ತೆಗೆದುಕೊಂಡು ಬಾ ಅಂತ ಹೇಳಿದ್ದಾನೆ ತಾಯಿ.
ಕಂದ,
ಅದಕ್ಕೋಸ್ಕರ ನಾನಿಲ್ಲಿಗೆ ಬಂದಿದ್ದೇನೆ ಅಮ್ಮ.
ಕಂದ, ಆ ನಿನ್ನ ಹೆಚ್ಚಿನ ಗುರು ಇದ್ದರೆ ತನ್ನ ಗಚ್ಚಿನ ಗುಡಿಯಲ್ಲಿರ್ಲಿ. ಹುಲಿ ಹಾಲಿಗೆ ಹೋಗುವುದು ಬೇಡ ಕಂದ, ಬೇಡ.
ಹಾಗನ್ನಬೇಡ ತಾಯಿ. ಮಾತಾಡಿದರೆ ಆಯಿತು, ಮುತ್ತು ಒಲಿದರೆ ಆಯಿತು. ಆಡಿದಂತೆ ನಡೆಯಲೇಬೇಕು ತಾಯಿ.
ಕಂದ, ಆ ನಿನ್ನ ಗುರುವಿಗೆ ನಿಜವಾದ ವಚನ ಕೊಟ್ಟದ್ದು ನಿಜವಾದರೆ ಹೋಗಿ ಬರುವಂತನಾಗು ಕಂದ.
ಆಗಲಿ ತಾಯಿ, ನಾನಿನ್ನು ಹೋಗಿ ಬರುತ್ತೇನೆ. ಹೋಗಲಿಕ್ಕೆ ವರವನ್ನು ದಯಪಾಲಿಸು.
ನಿನಗೆ ಬಂದದು ಕಂಟಕಗಳೆಲ್ಲ ಬಯಲಾಗಲಿ ಕಂದ, ಹೋಗಿ ಬರುವಂತನಾಗು.
ಹೀಗೆ ಕುಳಿತರೆ ಹೊತ್ತ ಹೋಗುವುದು ಹೇಗೆ ಸ್ವಾಮಿ?
ಹೊತ್ತು ಹೋಗದಿದ್ದರೆ ಮತ್ತೇನು ಮಾಡುದು ದೇವಿ?
ಸ್ವಾಮಿ, ಕೈಲಾಸದಲ್ಲಿ ಪಗಡಿಯಾಟವನ್ನು ಆಡೋಣ, ಮರ್ತ್ಯಲೋಕದಲ್ಲಿ ಮಾಯದಾಟವನ್ನು ಆಡೋಣ ಬನ್ನಿ ದೇವ.
ದೇವಿ, ಹಾಗಾದರೆ ಪಗಡಿ ಪಟ್ಟವನ್ನು ಉಡನು ಕುಳಿತುಕೊಳ್ಳು ದೇವಿ.
ಓಹೋ, ಇದೇನು ಚಮತ್ಕಾರ! ನಮ್ಮ ಮುಂದೆ ಕಾಳ ಕತ್ತಲೆ ಬಿದ್ದಿರುವುದು ನೋಡಿದೇವ.
ಪಾರ್ವತಿ, ನನ್ನ ಮಾಯದ ಮಗನಾದ ಮಾಳಿಂಗರಾಯನು ಸೀಗಿ ಮಠದಲ್ಲಿ ಮತ್ತು ಶಿಡ್ಯಾಣ ಸಿದ್ಧನ ಸೇವೆ ಮಾಡುತ್ತಿರುವನು.
ಸ್ವಾಮಿ,
ಅದು ಗುಗ್ಗುಳು ಹೊಗೆ ಇರುವುದು ದೇವಿ, ಗುಗ್ಗುಳು ಹೊಗೆ ಇರುವುದು.
ಸ್ವಾಮಿ, ನಿಮ್ಮ ಮಾಯದ ಮಗನಾದ ಮಾಳಿಂಗರಾಯನು ಎಲ್ಲಿ ಇರುವನು ಮತ್ತೆ ಹೇಗಿರುವನು?
ದೇವಿ,
ಅವನನ್ನು ಕೈಲಾಸಕ್ಕೆ ಕರೆದುಕೊಂಡು ಬರ್ತೀನಿ ಸ್ವಾಮಿ.
ಪಾರ್ವತಿ, ನನ್ನ ಮುದ್ದು ಮಗನಾದ ಮಾಳಿಂಗರಾಯನು ಈ ಮರ್ತ್ಯ ಲೋಕವನ್ನು ಬಿಟ್ಟು ಕೈಲಾಸಕ್ಕೆ ಬರುವುದಿಲ್ಲ ದೇವಿ.
ಸ್ವಾಮಿ, ಸ್ವಾಮಿ, ಅವನು ಒಂದು ವೇಳೆ ಬರದಿದ್ದರೆ ಬಂಡರನ್ನು ಹಚ್ಚಿ ಕೈಲಾಸಕ್ಕೆ ಕರೆದುಕೊಂಡು ಬರುತ್ತೇನೆ ಸ್ವಾಮಿ.
ದೇವಿ,
ದೇವ.
ದೇವಿ, ನಿನಗೆ ಎಷ್ಟು ತಿಳಿಸಿ ಹೇಳಿದರೆ ತಿಳಿ ಬರಬಾರದು.
ಸ್ವಾಮಿ,
ನಿನ್ನ ಮನಸ್ಸಿಗೆ ಬಂದಂಗೆ ಮಾಡು ಹೋಗು ದೇವಿ.
ಎಲ್ಲೋ ಬಂಡರೆ,
ಹೇಳು ತಾಯಿ.
ಎಲ್ಲೋ ಬಂಡರ, ಈಗಿಂದೀಗಲೇ ಮರತ ಲೋಕಕ್ಕೆ ಹೋಗಿ ಆ ಹೆಚ್ಚಿನ ಸಿದ್ಧ ಮಾಳಿಂಗರಾಯನನ್ನು ಇರುವನು, ಅವನನ್ನು ಕೈಲಾಸಕ್ಕೆ ಕರೆದುಕೊಂಡು ಬರುವಂತವರಾಗಲಿ.
ಆಗಲಿ ತಾಯಿ, ಈಗಿಂದೀಗಲೇ ಮರ್ತ್ಯ ಲೋಕಕ್ಕೆ ಹೋಗಿ ಆ ಮಾಳಿಂಗರಾಯನನ್ನು ಕರೆದುಕೊಂಡು ಕೈಲಾಸಕ್ಕೆ ಬರುತ್ತೇನೆ ತಾಯಿ. ನನ್ನನ್ನು ಹೋಗಲು ಅಪ್ಪಣೆ ದಯಪಾಲಿಸು.
ಹೋಗಿ ಬರುವಂತವರಾಗಲಿ.
ತಾಯಿ, ತಾಯಿ,
ಮಗಳೇ, ಮಗಳೇ,
ನಿಮ್ಮ ಮುಖ ಏಕೆ ಬಾಡಿರುವುದು ತಾಯಿ? ನಿನ್ನ ಹಾಲ ಮಾರಿ ಬಾಡಿದೆ, ಹವಳದ ತುಟಿಯೆಲ್ಲ ಒಣಗಿದೆ. ಯಾರೇ ನಂದಿರೋರು ತಾಯಿ, ಯಾರೇ ನಾಡಿರೋರು ನನ್ನ ಮುಂದೆ ಹೇಳು ತಾಯಿ.
ಮಗಳೇ ಲಾಯವ್ವ, ಮರತ ಲೋಕದಲ್ಲಿ ಹೆಚ್ಚಿನ ಸಿದ್ಧ ಮಾಳಿಂಗರಾಯನು ಇರುವನು.
ತಾಯಿ,
ಹೋದ ಬಂಡರು ಮರಳಿ ಬರಲಿಲ್ಲ. ಅದಕ್ಕಾಗಿ ನನಗೆ ಚಿಂತೆಯಾಗಿರುವುದು ಮಗಳೇ, ಚಿಂತೆಯಾಗಿರುವುದು.
ತಂದೆ, ನಾನು ಈಗಿಂದೀಗಲೇ ಕೈಲಾಸದಿಂದ ಮರ್ತ್ಯ ಲೋಕಕ್ಕೆ ಹೋಗಿ ಮರ್ತ್ಯ ಲೋಕದಲ್ಲಿರುವ ಮಾಳಿಂಗರಾಯನನ್ನು ಕರೆದುಕೊಂಡು ಬರುತ್ತೇನೆ.
ಮಗಳೇ,
ಹೋಗಿ ಬರಲಿಕ್ಕೆ ಆಶೀರ್ವಾದವನ್ನು ದಯಪಾಲಿಸು ತಂದೆ.
ಮಗಳೇ, ನೀನು ಅಲ್ಲಿಗೆ ಹೋಗುದು ಬೇಡ ಮಗಳೇ, ಬೇಡ. ಅಲ್ಲಿ ಹೆಚ್ಚಿನ ಸಿದ್ಧನಿರುವನು. ನೀನು ಅಲ್ಲಿಗೆ ಹೋದರೆ ಮರಳಿ ಕೈಲಾಸಕ್ಕೆ ಬರುದಿಲ್ಲ ಮಗಳೇ. ನೀನು ಅಲ್ಲಿಗೆ ಹೋಗುದು ಬೇಡ ಮಗಳೇ, ಬೇಡ.
ತಂದೆ, ತಂದೆ, ಅವನು ಎಂತ ಹೆಚ್ಚಿನ ಸಿದ್ಧನಿರುವನು ನಾನಾದರೂ ನೋಡುತ್ತೇನೆ.
ಮಗಳೇ,
ಹೋಗ ಬರಲಿಕ್ಕೆ ಆಶೀರ್ವಾದವನ್ನು ದಯಪಾಲಿಸು ತಂದೆ.
ಮಗಳೇ, ನಿನಗೆ ಎಷ್ಟು ತಿಳಿಸಿ ಹೇಳಿದರೆ ತಿಳಿ ಬರುವುದು. ನಿನ್ನ ಮನಸ್ಸಿಗೆ ಬಂದಂಗೆ ಮಾಡು ಹೋಗು ಮಗಳೇ.
ತಂದೆ, ನೀವು ಈ ರೀತಿಯಾಗಿ ಹೋಗು ಹೋಗು ಎಂದರೆ ನಾನು ಹಾಗೆ ಹೋಗುವುದಿಲ್ಲ ತಂದೆ.
ಮಗಳೇ, ಮತ್ತೇನು ಬೇಕು ಮಗಳೇ?
ನನಗೆ ನಾನಾ ತರದ ವರಗಳನ್ನು ಕೊಟ್ಟರೆ ಮಾತ್ರ ಹೋಗುತ್ತೇನೆ, ಇಲ್ಲದಿದ್ದರೆ ಹೋಗುವುದಿಲ್ಲ ತಂದೆ.
ಮಗಳೇ, ನಿನಗೆ ನಾನಾ ತರದ ವರಗಳೆಂದರೆ ಅವು ಯಾವ್ಯಾವ ಮಗಳೇ?
ನನಗೆ ಹಿರಿಯ ಬ್ಯಾನಿ ಕಿರಿಯ ಬ್ಯಾನಿ, ಉರಿದಿಟ್ಟ ಗೊಬ್ಬರದ ಮೇಲಿಗೆ ಮುಂತಾದವರನ್ನು ಕೊಡು, ಭಕ್ತಿ ಎಂಬ ಬಂಡಿಯನ್ನು ಕೊಡು, ಪೋತ ರಾಜನನ್ನು ಕೊಡು, ವಿಷ ಕಂಟಕದ ಬುಟ್ಟಿಯನ್ನು ಕೊಡು, ಹಾಗೂ ಹೋಗುವಾಗ ನನಗೆ ಮೂಗಿನಲ್ಲಿ ಮುತ್ತಿನ ಮೂಗುತಿಯೊಂದು ಕೊಟ್ಟರೆ ಆ ಮಾಳಿಂಗರಾಯನನ್ನು ಗಳಿಗೆ ಮೂರು ಕ್ಷಣದಲ್ಲಿ ತಂದು ನಿನ್ನ ಮುಂದೆ ನಿಲ್ಲಿಸುತ್ತೇನೆ. ಇಲ್ಲದಿದ್ದರೆ ಇಲ್ಲ ತಂದೆ.
ಮಗಳೇ, ನೀನು ಬೇಡಿಕೆಯಂತೆ ನಾನಾ ತರದ ವರಗಳಾದರೂ ಕೊಡುತ್ತೇನೆ ಮತ್ತು ಕೋಣಿನ ಬಂಡೆಯನ್ನು ಕೊಡುತ್ತೇನೆ, ಗೋತ್ರದ ಪಾರವನ್ನು ಕೊಡುತ್ತೇನೆ, ಸೆರಪಿನ ಬಾರ್ಕೊಲಾದರೂ ಕೊಡುತ್ತೇನೆ. ಮತ್ತು ನೀನು ಹೋಗುವಾಗ ಮೂಗಿನಲ್ಲಿ ಮೂಗುತ್ತಾದರೂ ಕೊಡುತ್ತೇನೆ. ಒಂದು ಏಳದಲ್ಲಿ ಆ ಮಾಳಿಂಗರಾಯನು ಕೈಲಾಸಕ್ಕೆ ತರದಿಲ್ಲದಿದ್ದರೆ ನಿನಗೆ ಮರಳಿ ಕೈಲಾಸದಲ್ಲಿ ಸ್ಥಾನ ಇಲ್ಲ ಮಗಳೇ, ಸ್ಥಾನವಿಲ್ಲ.
ಹಾಗಾದರೆ ವರವನ್ನು ಕೊಡು ತಂದೆ.
ಹಾಗಾದರೆ ವರ ತೆಗೆದುಕೊಂಡು.